Hi, welcome back to my YouTube channel. ನಾನು, ನನ್ನ ಮಗ, ನಮ್ಮತ್ತೆ ಮೂರು ಜನನೂ ಶಾಪಿಂಗ್ ಹೋಗ್ತಾಯಿದ್ದೀರಿ. ಏನು ಶಾಪಿಂಗ್ ಮಾಡ್ತೀರಂದರೆ, ದೇವ್ರ ಪೂಜೆಗೆ ಅಂತ, ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದೀರಿ. ಇನ್ನು ನನ್ನ ಮಗನು, ನಾನು, ನಮ್ಮತ್ತೆ ಹೋಗ್ಬೇಕಾದ್ರೆ ಇನ್ನು ಅವನು ಇರ್ತಾನ. ಸರಿ, ಅವನಿನ್ನು ಅಳ್ತಾ ಇರಬೇಕಾದ್ರೆ ಹೆಂಗೆ ಬಿಟ್ಬಿಟ್ಟು ಹೋಗೋದು ಅಂತೇಳಿ ಅವನ್ನೂ ಕರ್ಕೊಂಡು ಬಂದಿದ್ದೀರಿ. ಇಲ್ಲಿ ಶಾಪಿಂಗ್ ಮಾಡ್ತೀರೋ ಇಲ್ವೋ, ಇವನಂತೂ ಎತ್ಕೊಂಡೇ ಇರಬೇಕು. ಒಂದು ಹತ್ರನೂ ನಮ್ಮ ಅತ್ತೆನ ಬಿಟ್ಟು ಇರೋದೇ ಇಲ್ಲ ಅವನು. ಸರಿ, ಇನ್ನು ನಾನು ಸ್ವಲ್ಪ ಹೊತ್ತು, ನಮ್ಮ ಅತ್ತೆ ಸ್ವಲ್ಪ ಹೊತ್ತು ಎತ್ಕೊಂಡು ಓಡಾಡ್ತಾ ಇದ್ದೀರ ಅವನ್ನ. ಇನ್ನು ಪೂಜೆಗೆ ಯಾವ್ಯಾವ ಥರ ಹೂವು ಬೇಕೋ ಆ ಹೂವನ್ನೆಲ್ಲ ತಗೊಂಡು, ಇನ್ನು ಬೇರೆ ಬೇರೆ ಥರ ಹೂವು, ಜಾಸ್ತಿ ಹೂವುಗಳೇ ಇದ್ದಾವೆ ಇಲ್ಲಿ. ಬಟ್ ನಮಗೆ ಪೂಜೆಗೆ ಯಾವ ಹೂವು ಬೇಕೋ ಅದನ್ನು ಮಾತ್ರ ತಗೊಂಡು ಹೋಗ್ತಾಯಿದ್ದೀರಿ. ಎರಡು ದೇವರಿಗೆ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರೋದು. ನಮ್ಮ ದೇವಸ್ಥಾನದಲ್ಲಿರೋ ದೇವರಿಗೆ ಮತ್ತು ಬೇರೆ ಊರಿಂದ ದೇವ್ರನ್ನ ಎತ್ಕೊಂಡ್ಬರ್ತಾರೆ. ಯಾವ ದೇವರು ಅಂದರೆ ಸಪ್ಲಮ್ಮ ದೇವ್ರನ್ನ ಎತ್ಕೊಂಡು ಬರ್ತಾರೆ. ಆ ದೇವರಿಗೆ ಮತ್ತು ಈ ದೇವರಿಗೆ ಎರಡಕ್ಕೂ ಬೇಕಾಗಿರೋದು ಏನೇನು ಬೇಕೋ ಆ ಐಟಮ್ ತಗೊಂಡು ಹೋಗಬೇಕು. ಊರಲ್ಲೇ ಸಿಗಲ್ವ ಅಂದರೆ ಊರಲ್ಲಿ ಸಿಗುತ್ತೆ, ಅಂದರೆ ಇಲ್ಲಿ ಸಿಗೋ ಥರ ಅಲ್ಲಿ ಸಿಗಲ್ಲ. ಅದರಿಂದ ನಾನು ನಮ್ಮತ್ತೆ ಇಬ್ಬರೂ ಬಂದ್ವಿ. ಇನ್ನು ನಮ್ಮತ್ತೆ ತೆಂಗಿನಕಾಯಿ ಮತ್ತು ನಿಂಬೆಹಣ್ಣು ಅದೇ ಮತ್ತು ಫ್ರೂಟ್ಸು ಅವೆಲ್ಲ ಬೇಕಾಗುತ್ತೆ ಅಂತೇಳಿ ನಾನು ಜೊತೆಗೆ ಬರ್ತೀನಿ ಅಂತೇಳಿ ನಮ್ಮತ್ತೆ ಜೊತೆ ನಾನು ಬಂದಿದ್ದೀನಿ. ಇನ್ನು ನಮ್ಮ ಅತ್ತೆನ ಬಿಟ್ಬಿಟ್ಟು ಹೋಗ್ತಾಯಿದ್ರೆ ಇವನು ಹುಡುಕ್ಲಾಡ್ತಾ ಇದ್ದಾನೆ, ಅಜ್ಜಿ ಬರ್ತಾ ಇಲ್ಲ ಮಮ್ಮಿ ಅಂತೇಳಿ ಕೇಳ್ತಾ ಇದ್ದಾನೆ ನನ್ನ. ಸರಿ, ನಿಮ್ಮ ಅಜ್ಜಿನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡೋಣ ಅಂದರೆ ಸುಮ್ಮನೆ ಇರ್ತಾನ? ಅಷ್ಟೇ, ಹೊಡೆದಾಕ್ತಾನೆ ನನ್ನನ್ನು ಹಿಡ್ಕೊಂಡು. ಸರಿ, ನಮ್ಮತ್ತೆ ತೆಂಗಿನಕಾಯಿ ತಗೊಂಡು ಬರೋಕ್ಕೆ ಹೋಗಿದ್ದಾರೆ ಅಂಗಡಿಯಲ್ಲಿ. ತೆಂಗಿನಕಾಯಿ ಅಂತೂ ಫುಲ್ ರೇಟ್, ಒಂದು ತೆಂಗಿನಕಾಯಿ ಬಂದು 40, 50 ಆ ಥರ ಇದೆ. ಸರಿ, ಯಾವುದೋ ಒಂದು ತಗೊಂಡು ಹೋಗೋಣ ಅಂತೇಳಿ ತಗೊತಾ ಇದ್ದಾರೆ. ಇನ್ನು ಅದ್ರ ಜೊತೆಗೆ ಎಲೆ ಅಡಿಕೆ ಮತ್ತು ಫ್ರೂಟ್ಸು. ಫ್ರೂಟ್ಸ್ ಏನು ಜಾಸ್ತಿ ಬೇಡ, ಫ್ರೂಟ್ಸ್ ಏನಿದ್ರೂ ಬರೀ ಬಾಳೆಹಣ್ಣು ಆ ಥರ ತಗೊಳೋಣ ಅಂತ. ನಾನು ಇನ್ನು ಮನೆಗೆ ತಗೊಳ್ಳೋಣ ಅಂತೇಳಿ ಆಪಲನ್ನು ಆಮೇಲೆ ಡ್ರ್ಯಾಗನ್ ಫ್ರೂಟ್ ತಗೊತಾ ಇದ್ದೀನಿ. ಇನ್ನು ಎಲೆ ಒಂದು ಸ್ವಲ್ಪ ಮತ್ತು ಅದ್ರ ಜೊತೆಗೆ ಅಡಿಕೆ ಅದನ್ನು ತಗೊಂಡು ಇಟ್ಕೊತಾ ಇದ್ದೆ ನಮ್ಮತ್ತೆ. ಇನ್ನು ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಬಂದ್ರಿ. ಇನ್ನು ನಮ್ಮನೆಯಲ್ಲಿ ಇರೋ ದೇವರುಗಳಿಗೆ ನಾನು ಫೋಟೋಗಳಿಗೆ ಅಂತ ಹೂವನ್ನ ಹೊಲ್ಕೊತಾ ಇದ್ದೀನಿ. ಮಿಕ್ಕಿದ ಹೂವು ಎಲ್ಲ ಅಜ್ಜಿನೂ ಮತ್ತು ನಮ್ಮ ಅತ್ತೆನೇ ಕಟ್ಟಿರ್ತಾರೆ. ನಾನು ಇಲ್ಲಿಗೆ ಎಷ್ಟು ಕಟ್ಟೋಕ್ಕಾಗೋದು ಮತ್ತು ಹೊಲಿಯೋಕ್ಕಾಗೋ ಹೂವು ಮಾತ್ರ ತಗೊಂಡು ಬಂದು ಹೊಲಿತಾ ಇದ್ದೀನಿ. ಇನ್ನು ಇದನ್ನು ಸ್ವಲ್ಪ ಬೇಗ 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 ಕಟ್ಟಿದ್ದೆಲ್ಲ ಆಗಿಬಿಡುತ್ತೆ ಅಂತ ಈ ಹೂವನ್ನು ತಗೊಂಡು ಬಂದಿದ್ದೀನಿ. ಇನ್ನು ಬೇರೆ ಹೂವು ಎಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಕಳಶಕ್ಕೆ ಮತ್ತು ನಾವು ಮುಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಮಲ್ಲಿಗೆ ಹೂವು ತಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ಇವಾಗ ನೈಟಲ್ಲೇ ಕಟ್ಟಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಆರಾಮಾಗಿ ಎಲ್ಲ ಕೆಲಸ ಮುಗಿಸ್ಕೊಬೋದು. ನಾನಿನ್ನು ಇದನ್ನು ಕಟ್ಟಿದ್ದೆಲ್ಲ ಮುಗೀತು. ಈ ವಿಡಿಯೋನ ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀನಿ.
ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೀನಿ, ಒಂದು 5:30 ಅಷ್ಟೊತ್ತಿಗೆ ಎದ್ದು. ನನ್ನ ಮಗ ಎದ್ಬಿಟ್ರೆ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಅವನು ಎದ್ದಿದ್ದಾನಂದರೆ ಮಮ್ಮಿ ನನ್ನ ಎತ್ಕೋ ಎತ್ಕೋ ಅಂತ ನನ್ನ ಪ್ರಾಣ ಹಿಂಡ್ತಾ ಇರ್ತಾನೆ. ಅದಕ್ಕೆ ಅವನು ಎದ್ದೇಳೋಕ್ಕೆ ಮುಂಚೆ ಸ್ವಲ್ಪ ಕೆಲಸ ಎಲ್ಲ ಬೇಗ ಮುಗಿಸ್ಕೊಳ್ಳೋಣ ಅಂತೇಳಿ ಆಚೆ ಬಾಗಿಲೆಲ್ಲ ತೊಳೆದು ಅದಕ್ಕೆ ರಂಗೋಲಿ ಎಲ್ಲ ಹಾಕಿ, ಇನ್ನು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ರೆಡಿಯಾಗಿ ನನ್ನ ಮಗನಿಗೂ ಸ್ನಾನ ಎಲ್ಲ ಮಾಡಿಸಿ ಈ ಥರ ಆಚೆ ಅವನು ಆಟಕ್ಕೆ ಬಂದಿದ್ದಾನೆ. ಇನ್ನು ಅವನು ಸ್ನಾನ ಮಾಡಿಸಿ ಬಟ್ಟೆಗಳೆಲ್ಲ ಹಾಕಿ ಹೊರಗಡೆ ಬಿಟ್ಟರೆ ಆಡೋಕ್ಕೆ ಹೋಗಿದ್ದಾನೆ. ಇತ್ತೀಚೆಗೆ ಅವನು ನಮ್ಮ ಮನೇಲಿ ಇರೋದಕ್ಕಿಂತ ನಮ್ಮ ಅಕ್ಕಪಕ್ಕದಲ್ಲಿರೋ ಮನೆಗಳಲ್ಲಿರೋದೇ ಜಾಸ್ತಿ. ಯಾರು ಬಂದು ಕರೆದ್ರೂ ಈ ಥರ ಹೋಗ್ತಾ ಇರ್ತಾನೆ ಸ್ಲಿಪ್ಪರ್ ಹಾಕ್ಕೊಂಡು. ಸರಿ, ಇನ್ನು ಅವನ್ನ ಅವ್ರ ಆಂಟಿ ಮನೆಗೆ ಕಳಿಸ್ಬಿಟ್ಟು ನಾನಿಲ್ಲಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆ ಹತ್ರ ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಟ್ಟು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇನ್ನು ನಮ್ಮ ಅತ್ತೆ ಮನೆಗೆ ಹೋದರೆ ನಮ್ಮ ಅತ್ತೆ ಎಲ್ಲ ಪೂಜೆಗೆಲ್ಲ ಏನೇನು ಬೇಕೋ ನಿನ್ನೆ ತಗೊಂಡು ಬಂದಿದ್ದು, ಮತ್ತು ಅದಕ್ಕೆ ಬೇಕಾಗಿರೋ ದೀಪದ ಆರತಿಗಳು, ನಿಂಬೆ ಹಣ್ಣಲ್ಲಿ ದೀಪಗಳು, ಮತ್ತು ಪೂಜೆಗೆ ಬೇಕಾಗಿರೋ ಮಡಲಕ್ಕಿ ತುಂಬಕ್ಕೆ ಬೇಕಾಗಿರೋದೆಲ್ಲ ತಟ್ಟೆಗಳಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಹೋಗೋಷ್ಟರಲ್ಲಿ ನಾನೇನು ಜಾಸ್ತಿ ಕೆಲಸ ಮಾಡಿಲ್ಲ. ನಾನು ಮನೆಯಲ್ಲಿ ಕೆಲಸ ಮಾಡಿಕೊಂಡು ನನ್ನ ಮಗನ್ನ ನೋಡಿಕೊಂಡು ನಾನು ಮನೆಯಲ್ಲಿ ಮಾಡೋ ಪೂಜೆ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ನಮ್ಮ ಅತ್ತೆ ಪಾಪ ನೈಟೆಲ್ಲ ನಿದ್ದೆ ಇಲ್ದಿರ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ನಮ್ಮ ಅತ್ತೆ ಯಾವಾಗೂ ಅಷ್ಟೇ ಬೆಳಗ್ಗೆ ಏನಾದರೂ ಪೂಜೆ ಆ ಥರ ಏನಾದರೂ ಮಾಡಬೇಕಂದ್ರೆ ಎಲ್ಲನೂ ನೈಟೇ ರೆಡಿ ಮಾಡಿ ಇಟ್ಬಿಡ್ತಾರೆ. ನಮ್ಮ ಅತ್ತೆನೂ ಪೂಜೆ ಎಲ್ಲ ಮುಗಿಸಿದ್ದಾರೆ. ಈ ಬಾಳೆಹಣ್ಣು ಏನಕ್ಕೆ ತೋರಿಸ್ತಾ ಇದ್ದೀನಂದರೆ, ನಮ್ಮ ಮರದಲ್ಲಿ, ಮರ ಅಲ್ಲ ಬಾಳೆ ಗಿಡದಲ್ಲಿ ಬಿಡಲೋ ಬೇಡವೋ ಬಿಡಲೋ ಬೇಡವೋ ಅಂತ ಒಂದು ಬಾಳೆ ಗೊನೆ ಬಿಟ್ಟರೆ ಅದನ್ನು ಕೋತಿಗಳು ಕಿತ್ತು ಬಿಸಾಕಿದ್ದಾವೆ. ಸರಿ, ವೇಸ್ಟ್ ಮಾಡೋದು ಯಾಕೆ ಅಂತ ನಮ್ಮ ಅತ್ತೆ ಅದನ್ನು ಪೂಜೆಗಿಟ್ಟು ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದಾರೆ. ಇನ್ನು ಇದನ್ನೆಲ್ಲ ಪೂಜೆ ಸಾಮಾನೆಲ್ಲ ಎತ್ಕೊಂಬಂದು ನಮ್ಮ ದೇವಸ್ಥಾನ ಒಳಗಡೆ ಇಟ್ಬಿಟ್ಟಿದ್ದೀರಿ. ನಾವು ಯಾವಾಗಲೂ ಬೆಳಗ್ಗೆನೇ ರೆಡಿಯಾಗಿ 8 ಗಂಟೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಸಂಜೆ 6 ಗಂಟೆ ಆದರೂ ದೇವ್ರನ್ನ ತಗೊಂಡು ಬಂದೇ ಇಲ್ಲ. ಸರಿ, ಇನ್ನು ವೆಯ್ಟ್ ಮಾಡಿ ಸುಮ್ಮನೆ ಯಾಕೆ ಇನ್ನು ಇದು ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತೇಳಿ ವೆಯ್ಟ್ ಮಾಡಿಕೊಂಡು ಮನೆಯಲ್ಲಿ ಊಟ ಅಡುಗೆ ಎಲ್ಲ ಮುಗಿಸಿದಾದಮೇಲೆ ಎತ್ಕೊಂಡು ಬಂದು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನ ಹತ್ರ ದೇವ್ರನ್ನ ತಗೊಂಡು ಬರ್ತಾರೆ ಅನ್ನೋವಾಗ ಅದಕ್ಕೆ ಬೇಕಾಗಿರೋ ಪೂಜೆ ಸಾಮಾನು ಎತ್ತಿಟ್ಟಿರೋವೆಲ್ಲ ತಗೊಂಡು ಬಂದು ಒಳಗಡೆ ಇಟ್ಟಿದ್ದೀರಿ. ಇನ್ನು ನಾನು ಇವಳು ಬರೋದೇ ಅಪರೂಪ, ಬಂದರೂ ಸ್ವಲ್ಪ ಹೊತ್ತು ಇರಲ್ಲ. ಅದ್ರಲ್ಲಿ ಸ್ವಲ್ಪ ಹೊತ್ತು ಅವಳನ್ನ ದೇವ್ರು ಬರೋ ಗಂಟ ಆಡಿಸ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡಿದ್ದೀನಿ. ಈ ಮಕ್ಕಳು ನಾವು ಹೇಳೋ ಮಾತು ಎಲ್ಲಿ ಕೇಳ್ತಾರೆ? ನಾವೊಂದು ಹೇಳಿದ್ರೆ ಅವರೊಂದು ಮಾಡ್ತಾರೆ. ಬಾಯಲ್ಲಿ ಕೈ ಇಟ್ಕೊಬೇಡ ತೆಗಿ ಅಂತಂದರೆ, ಇಲ್ಲ ನಾನು ಬಾಯಲ್ಲಿ ಇಟ್ಕೊತೀನಿ ಅಂತ ಅವಳು ಹಠ ಮಾಡಿ ಇದು ಮಾಡ್ತಿದ್ದಾಳೆ. ಸರಿ, ಇನ್ನು ದೇವ್ರು ಬರೋ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ. ದೇವಸ್ಥಾನದಲ್ಲಿ ಯಾವಾಗ್ಲೂ ಅಜ್ಜಿನೇ ಪೂಜೆ ಮಾಡ್ತಾರೆ. ಅಜ್ಜಿನೇ ಅಂತಲ್ಲ, ನಾವು ಎಲ್ಲರೂ ಪೂಜೆ ಮಾಡ್ತೀರಿ ಅವಾಗವಾಗ.
ನಾವು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಯಾವಾಗಲೂ ಅಜ್ಜಿನೇ ಜಾಸ್ತಿ ಮಾಡೋದು. ಅಜ್ಜಿ ಮಾಡಿಲ್ಲ ಅಂದರೆ ನಮ್ಮ ಅತ್ತೆ ಮಾಡ್ತಾರೆ. ನಾವೇನಾದರೂ ಮಾಡಬೇಕಂದ್ರೆ ಯಾವಾಗಾದರೂ ಯಾರೋ ಅವ್ರು ಯಾರು ಮಾಡಿಲ್ಲ ಅಂದರೆ ಮಾತ್ರ ನಾವು ಪೂಜೆ ಮಾಡ್ತೀರಷ್ಟೆ. ಇನ್ನು ದೇವ್ರಿಗೆ ಮಾಡಿಟ್ಟಿರೋ ದೀಪದಲ್ಲಿ ಮಾಡಿರೋ ಆರತಿಗಳು ಮತ್ತು ನಿಂಬೆ ಹಣ್ಣಲ್ಲಿ ಮಾಡಿಟ್ಟಿರೋ ಆರತಿಗಳೆಲ್ಲನೂ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ದೆಲ್ಲ ಆಯ್ತು. ಇನ್ನು ದೇವ್ರು ಬರಬೇಕು, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಿ. ಪೂಜೆ ಆದಮೇಲೆ ತೀರ್ಥ ಕೊಡ್ತಾರಲ್ಲ, ಈ ತೀರ್ಥಕ್ಕೋಸ್ಕರ ನನ್ನ ಮಗ ಅಂತೂ ವೆಯ್ಟ್ ಮಾಡ್ತಾ ಇರ್ತಾನೆ, ಯಾವಾಗ ಯಾವಾಗ ಕೊಡ್ತಾರೋ ಅಂದ್ಬಿಟ್ಟು. ಅವ್ನು ಯಾಕೆ ವೆಯ್ಟ್ ಮಾಡ್ತಾನಂದರೆ ಅವ್ನಿಗೆ ಫುಲ್ ಆ ಚೆಂಬು ಕೊಟ್ಬಿಡ್ತಾರೆ ಅಂತ ವೆಯ್ಟ್ ಮಾಡ್ತಾನೆ. ಇನ್ನು ಜಾಸ್ತಿ ಜನ ಇರೋದ್ರಿಂದ ಅವ್ನಿಗೆ ಕೊಡೋಕ್ಕಾಗಿಲ್ಲ ಚೆಂಬನ್ನ. ಅವನಿಗೆ ಒಂದು ಸತಿ ಎರಡು ಸರಿ ತೀರ್ಥ ಎಲ್ಲ ಕುಡಿದ್ರೆ ಅವನಿಗೆ ಸಮಾಧಾನ ಆಗಲ್ಲ. ಸರಿ ಆಯಿತು, ಎಲ್ಲರಿಗೂ ಕೊಟ್ಟಿದ್ದಾದಮೇಲೆ ಲಾಸ್ಟಲ್ಲಿ ಅವ್ನಿಗೆ ಕೊಡೋಣ ಅಂದರೆ ಅವನು ಹೇಳಿದ ಮಾತು ಕೇಳ್ತಾನೆ ಇಲ್ಲ. ಸರಿ ವೆಯ್ಟ್ ಮಾಡಂತೇಳಿ ನನ್ನ ಮಗನಿಗೆ ಹೋಗಿ ಒಂದು ಗ್ಲಾಸ್ ತಗೊಂಡು ಬಂದು ಆ ಗ್ಲಾಸಲ್ಲಿ ಅಟ್ಟು ಕೊಟ್ಬಿಟ್ಟಿದ್ದೀನಿ. ಇನ್ನು ಆ ಗ್ಲಾಸಲ್ಲಿ ಹಾಕಿದ್ದೆ ತಡ ಅವನು ಘಟ ಘಟ ಅಂತ ಕುಡ್ದಾಕ್ತಾಯಿದ್ದಾನೆ. ಅವ್ನಿಗೆ ಈ ಥರ ತೀರ್ಥನ ಗ್ಲಾಸಲ್ಲೋ ಇಲ್ಲ ತೀರ್ಥ ಚೊಂಬಲ್ಲಿ ಕುಡಿಯೋದೇ ಅವ್ನಿಗೊಂಥರ ಸಮಾಧಾನ. ಮಕ್ಕಳಲ್ವ, ನಾವು ಹೇಳೋದು ಕೇಳಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳಬೇಕಷ್ಟೆ. ಅವನು ಯಾವತ್ತೂ ನಮ್ಮ ಮಾತು ಕೇಳೋದೇ ಇಲ್ಲ ಬಿಡಿ, ಅವನು ಯಾರು ಹೇಳಿದ್ರು ಏನೂ ಕೇಳೋದೇ ಇಲ್ಲ ಅವನು. ಅವ್ನಿಗೆ ಹೆಂಗೆ ಬೇಕೋ ಅದನ್ನೇ ಮಾಡ್ತಾನೆ ಅವನು. ಇನ್ನು ದೇವ್ರು ಬರೋವರೆಗೂ ಸುಮ್ಮನೆ ಕೂತ್ಕೊಳ್ಳೋದು ಯಾಕಂತ ಹೇಳಿ ನಮ್ಮ ಪೂರ್ಣಿ ಕೈಯಲ್ಲಿ ವಿಡಿಯೋ ಮಾಡಿಸ್ತಾ ಇದ್ದೀನಿ. ಅವಳು ನಾವು ಕೂತ್ಕೊಂಡಿರೋದೆಲ್ಲ ವಿಡಿಯೋ ಮಾಡ್ತಾಯಿದ್ದಾಳೆ. ಇನ್ನು ಸ್ವಲ್ಪ ಹತ್ತಿರದಲ್ಲಿ ದೇವರು ಎತ್ಕೊಂಡು ಬರ್ತಾಯಿದ್ದಾರೆ ಅನ್ನೋಷ್ಟರಲ್ಲಿ ನಾನು ನಮ್ಮತ್ತೆ ಮಾಡಿಟ್ಟಿರೋ ಈ ನಿಂಬೆಹಣ್ಣಲ್ಲಿ ಮಾಡಿರೋ ದೀಪನ, ತುಪ್ಪದ ದೀಪನ ಅಂಟಿಸ್ಕೊತಾ ಇದ್ದೀನಿ. ಇನ್ನು ಅದನ್ನೆಲ್ಲ ನೀಟಾಗಿ ಹಚ್ಚಿದ್ದಾದಮೇಲೆ ಅದು ಆ ದೇವ್ರು ಬರೋವರೆಗೂ ಆ ಹಚ್ಚೋ ಹಂಗೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಬೇಗ ಪೂಜೆ ಮುಗಿಸ್ಕೊಳ್ಬೋದು ಅಂತ. ಅವ್ರು ಅಲ್ಲಿ ಇಡೋದೇ ತಡ, ನಾವು ಪೂಜೆ ಮಾಡೋಷ್ಟ್ರಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಎಲ್ಲ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ನೆಮ್ಮದಿಯಾಗಿ ಪೂಜೆನಾದರೂ ಮಾಡ್ಬೋದು ಅಂತ ಹೇಳಿ ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು. ಇನ್ನು ಸರಿ ದೇವ್ರನ್ನೆಲ್ಲ ಎತ್ಕೊಂಡು ಬಂದಿದ್ದಾಯಿತು ಅವರು. ನಮಗೇನೋ ಒಂಥರ ಸಮಾಧಾನ. ಬೆಳಗ್ಗೆ ಅಷ್ಟೊತ್ತಿಂದ ಎಲ್ಲ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇನ್ನೇನು ಒಂದು 6:30 ಅಷ್ಟರಲ್ಲಿ ದೇವ್ರನ್ನ ತಗೊಂಡು ಬಂದಿದ್ದಾರೆ. ಡಿಸಪಾಯಿಂಟ್ ಆದ್ರೂ ದೇವ್ರನ್ನ ಎತ್ಕೊಂಡು ಬಂದ್ರಲ್ಲ, ಪೂಜೆ ಮುಗಿಸ್ಕೊಬೋದು ಅನ್ನೋದು ಒಂದು ಖುಷಿ. ಸರಿ ಇನ್ನು ನಾವು ತಗೊಂಡು ಬಂದಿರೋ ಹೂವನ ಎಲ್ಲ ಅಲ್ಲೇ ಕೊಟ್ಟು ಅವ್ರ ಕೈಯಲ್ಲೇ ಹಾಕ್ಸೋಣ ಅಂದರೆ ಅವರು ಎಲ್ಲ ಆ ಕಡೆ ಈ ಕಡೆ ಓಡಾಡ್ತಾಯಿದ್ರು. ಸರಿ ನಾವೇ ಮಾಡ್ಕೊಂಬಿಡೋಣ ಪೂಜೆ ಅಂತೇಳಿ, ಇನ್ನು ಅದಕ್ಕಿಂತ ಬೇಕಾ ಅಂತೇಳಿ ಎಲ್ಲ ನಾವೇ ಹಾಕಿ ನಾವೇ ರೆಡಿ ಮಾಡ್ಕೊಂಡಿರೋದನ್ನೆಲ್ಲ ಪೂಜೆಗೆ ಅಂತ ಎಲ್ಲ ಹೂವನ, ಹಣ್ಣುಗಳನ್ನ ಮತ್ತು ಬೇವಿನ ಸೊಪ್ಪು ಏನೇನು ತೊಗೊಂಬಂದಿದ್ರು ಅದನ್ನೆಲ್ಲ ನಾವೇ ಇಡ್ತಾಯಿದ್ದೀರಿ. ನಮ್ಮ ಕೈಯಿಂದ ದೇವ್ರಿಗೆ ಪೂಜೆ ಮಾಡೋದು ಅಂದರೆ ಇನ್ನೂ ಖುಷಿನೇ ಅಲ್ವಾ? ಅದಕ್ಕೆ ನಾನೇ ಫಸ್ಟ್ ಹೋಗಿ ಎಲ್ಲ ಎತ್ತಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪೂಜೆಗೆಲ್ಲ ಹಾಕಿದ್ದಾದಮೇಲೆ ನನ್ನ ಮಗ ಹುಟ್ಟೋಕ್ಕೆ ಮುಂಚೆ ನಾನು ಈ ದೇವರಿಗೆ ಪೂಜೆಗೆ ಹೋದವಾಗ ಊರಲ್ಲಿ ಹರಕೆ ಮಾಡ್ಕೊಂಡಿದ್ದೆ. ನನಗೊಂದು ಮಗು ಹುಟ್ಟಿದ್ರೆ ನಿನಗೆ ಸೀರೆ ಅದೆಲ್ಲ ತಗೊಂಡು ಬಂದು ಪೂಜೆ ಮಾಡ್ಕೊತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಮತ್ತು ಅಲ್ಲಿಗೆ ಹೋಗೋಕ್ಕಾಗೇ ಇಲ್ಲ. ನನ್ನ ಮಗ ಹುಟ್ಟಿದ್ದೇ ನಾನು ಅಲ್ಲಿಗೆ ಹೋಗೋಕ್ಕಾಗೇ ಇಲ್ಲ 2 ವರ್ಷದಿಂದ. ಸರಿ, ಇನ್ನು ಊರಿಗೆ ತಗೊಂಡು ಬಂದವಾಗ ಹೆಂಗೋ ಮಾಡ್ಕೊಬೋದಲ್ಲ ಅಂತೇಳಿ ಹರಕೆ ತೀರಿಸ್ದಿರ ಹಂಗೆ ಇದ್ದೆ. ಇನ್ನು ಊರಿಗೆ ಬರ್ತಾರೆ ಅಂತ ಹೇಳಿದ ಮೇಲೆ ಎಲ್ಲ ತಗೊಂಡು ಬಂದು ಹರಕೆ ತೀರ್ಸೋಣ ಅಂತೇಳಿ ನಾವು ನಮ್ಮ ಹರಕೆನ ತೀರಿಸ್ತಾಯಿದ್ದೀವಿ. ಇನ್ನು ನಮ್ಮ ಅತ್ತೆನೂ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ನಮ್ಮ ಅತ್ತೆನೂ ಸೀರೆ ಎಲ್ಲ ತಗೊಂಡು ಬಂದು ನಮ್ಮ ಅತ್ತೆನೂ ಹರಕೆ ತೀರಿಸಿದ್ದಾರೆ. ಯಾವುದೇ ದೇವ್ರಿಗೆ ನಾವು ಹರಕೆ ಮಾಡಿಕೊಂಡ್ರೂ ಅದನ್ನು ತೀರಿಸ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟೋ ವರ್ಷಗಳೇ ಆಗಿಬಿಡುತ್ತೆ ಅದನ್ನು ತೀರ್ಸೋಕ್ಕಾಗ್ದಿರ ಅದು ಹಂಗೆ ಇದ್ದು ಮತ್ತು ಏನಾದರೂ ಅದರಿಂದ ಪ್ರಾಬ್ಲಮ್ ಆಗಿಬಿಡುತ್ತೇನೋ ಅನ್ನೋದೊಂದು ಭಯ ಕಾಡ್ತಾ ಇರುತ್ತೆ ಯಾವಾಗೂ. ಇನ್ನು ನಾವು ಈ ಹರಕೆನ ತುಂಬ ವರ್ಷದಿಂದ ಅಂದ್ಕೊಂಡು ಅಂದ್ಕೊಂಡು 2-3 ವರ್ಷ ಆದಮೇಲೆ ನಾವು ಈ ಹರಕೆ ತೀರ್ಸೋಕ್ಕಾಯಿತು ದೇವ್ರಿಗೆ. ಇನ್ನು ದೇವರಿಗೆ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ಒಂದು 8 ಗಂಟೆ 9 ಗಂಟೆಯಿಂದ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಂಜೆ 6 ಗಂಟೆ 6:30 ಅಷ್ಟರಲ್ಲಿ ದೇವ್ರನ್ನ ತಗೊಂಡು ಬಂದರು. ಯಾವಾಗ್ಲೂ ಬೇಗ ದೇವಸ್ಥಾನ ಹತ್ರ ತಗೊಂಡು ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಈ ವರ್ಷ ಬೇಗ ತಗೊಂಡು ಬಂದಿಲ್ಲ. ಇಲ್ಲಂದಿದ್ರೆ ನಾವು ಬೆಳಗ್ಗೆನೇ ಎಲ್ಲ ಮುಗಿಸ್ಬಿಡ್ತಾಯಿದ್ರಿ. ಸರಿ, ಇನ್ನು ದೇವ್ರಿಗೆಲ್ಲ ಮಾಡಿಟ್ಕೊಂಡು ಯಾಕೆ ಸುಮ್ಮನೆ ಇನ್ನು ಅದನ್ನು ಹಂಗೆ ಇಡೋದಂತೇಳಿ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿ ದೇವರಿಗೆ ಅಂತ ಪೂಜೆನ ತೀರಿಸ್ತಾ ಇದ್ದೀರಿ. ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಲೇಟ್ ಆಗಲಿ, ಪೂಜೆ ಮಾಡ್ದಿರ ಇರೋಕ್ಕಾಗುತ್ತಾ? ಮಾಡೇ ಮಾಡ್ತೀರಿ. ಇನ್ನು ನಮ್ಮ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಮುಗೀತು, ಈ ದೇವ್ರಿಗೂ ಪೂಜೆ ಮುಗೀತು. ಇನ್ನು ಆ ದೇವ್ರನ್ನ ತಗೊಂಡು ಅವರು ಬೇರೆ ಕಡೆ ಹೊರ್ಟೋಗ್ತಾರೆ. ಮನೆ ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಕೊಂಡು ಪಾಪ ಅವರು ಎತ್ಕೊಂಡು ಹೋಗೋದೇ ಕಷ್ಟ ಅವ್ರಿಗೆ. ಅದರಿಂದನೇ ಸ್ವಲ್ಪ ಎಲ್ಲ ಕಡೆ ಹೋಗೋದು ಲೇಟ್ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸರಿ, ಇನ್ನು ದೇವ್ರನ್ನ ಕಣ್ತುಂಬ ಅಂತೂ ಅಲ್ಲಿ ನೋಡೋಕ್ಕಾಗಿಲ್ಲ. ಇನ್ನು ಆ ದೇವ್ರನ್ನ ಸ್ವಲ್ಪ ದೂರ ಎತ್ಕೊಂಡು ಹೋಗೋವರೆಗೂ ನಾವಂತೂ ಹಿಂದೆನೇ ಬರ್ತಾನೆ ಇರ್ತೀರಿ ಓಡಾಡಿಕೊಂಡು ದೇವ್ರ ಹಿಂದ್ಗಡೆನೇ. ಇನ್ನು ಇವ್ರಿಗಂತೂ ತುಂಬಾ ಕಷ್ಟ ದೇವ್ರನ್ನ ಎತ್ಕೊಂಡು ಮೆರವಣಿಗೆ ಮಾಡೋದಂದರೆ. ಮನೆ ಮನೆ ಹತ್ರನೂ ಇಳಿಸ್ಕೊಂಡು ರೋಡೆಲ್ಲನೂ ಅಡ್ಡಾಡಿಸ್ಕೊಂಡು ಹೋಗೋದಂದರೆ ತುಂಬಾ ಕಷ್ಟ. ಆ ದೇವ್ರಿಗೆ ಇಷ್ಟ ಬಂದಿದ್ದ ಕಡೆ ಆ ಮೆರವಣಿಗೆ ಪಲ್ಲಕ್ಕಿನ ಎಳ್ಕೊಂಡು ಹೋಗ್ತಾ ಇರುತ್ತೆ. ಅದರಿಂದ ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಕಷ್ಟ ಆಗ್ತೈತೆ. ಯಾವ ಕಡೆ ಬಿದ್ದೋಗ್ತಾರೋ, ಯಾವ ಕಡೆ ಎದ್ದೇಳ್ತಾರೋ. ಮನೆ ಮನೆ ಮೇಲೆ ಗಾಡಿ ಇರಲಿ, ರೋಡಲ್ಲಿ ಕಲ್ಲಿರಲಿ, ಮುಳ್ಳಿರಲಿ, ಎಲ್ಲ ಕಡೆಯೂ ಎಳ್ಕೊಂಡು ಹೋಗ್ತಾನೆ ಇರ್ತಾರೆ. ಅದನ್ನು ಅವರು ಎಳ್ಕೊಂಡು ಅಷ್ಟೊಂದೆಲ್ಲ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಪಾಪ ಬೆಳಗ್ಗೆಯಿಂದ ಕಷ್ಟ. ಇಷ್ಟೆಲ್ಲ ಕಷ್ಟ ಇರೋದ್ರಿಂದನೇ ಅವರು ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ದೇವಸ್ಥಾನ ಹತ್ರ ಬರೋಷ್ಟರಲ್ಲಿ ಒಂದು 6, 6:30 ಟೈಮ್ ಆಗೋಗಿದೆ. ನೋಡಿ, ಅಷ್ಟು ಫಾಸ್ಟಾಗಿ ಎಳ್ಕೊಂಡು ಜೋರಾಗಿ ಓಡ್ತಾಯಿದ್ರೆ ಎಂಥವ್ರಿಗೂ ಹಿಡಿಯೋದು ಕಷ್ಟನೇ ಆಗುತ್ತೆ. ಆ ದೇವರಲ್ಲಿ ಭಕ್ತಿ ಇದ್ದರೆ ಯಾರಿಗೂ ಏನೂ ಆಗಲ್ಲ. ಇನ್ನು ಇನ್ನು ನಾವಿರೋ ಮನೆ ಹತ್ರ ಇವಾಗ ಪೂಜೆಗೆ ಬಂದಿದ್ದಾರೆ. ಇಷ್ಟೊತ್ತು ಪೂಜೆ ಮಾಡಿದ್ದು ದೇವಸ್ಥಾನ ಹತ್ರ. ನಾವು ಯಾವುದೇ ದೇವ್ರ ಮೆರವಣಿಗೆ ತಗೊಂಡು ಬಂದ್ರೂ ನಾವೆಲ್ಲ ದೇವಸ್ಥಾನ ಹತ್ರನೇ ಒಟ್ಟಿಗೆ ನಾನು, ನಮ್ಮ ಅತ್ತೆ, ಅಜ್ಜಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ನಾವು ಅಲ್ಲೇ ಪೂಜೆ ಮಾಡೋದು. ನಮ್ಮ ಮನೆ ಹತ್ರ ಬರಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತೀರಷ್ಟೇ, ಇಲ್ಲೆಲ್ಲ ಪೂಜೆಗೆಲ್ಲ ಕೊಡೋಕ್ಕೆ ಹೋಗಲ್ಲ, ಅಲ್ಲೇ ಎಲ್ಲ ಮುಗಿಸ್ಕೊಂಡು ಬಿಡ್ತೀರಿ. ಇನ್ನು ಇವಾಗ ರಾತ್ರಿ ಒಂದು 11, 11:30 ಅಷ್ಟೊತ್ತಾಗಿದೆ ಟೈಮು. ಇನ್ನು ಇವಾಗ ಇಲ್ಲಿ ಊರಿಂದ ಹೊರಗಡೆ ಬಂದು, ಊರ ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದು ಇಲ್ಲಿ ಒಂದು ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನ ಅಂತ. ಆ ದೇವಸ್ಥಾನ ಹತ್ರ ಅವ್ರಿಗೆ ಆ ದೇವ್ರಿಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಆಟ ಆಡಿ ಆಡಿಕೊಂಡು ನೀಟಾಗಿ ಅದರಲ್ಲಿ ಆಮೇಲೆ ಡ್ಯಾನ್ಸ್ ಥರ ಮಾಡಿ ಅದಾದಮೇಲೆ ತಗೊಂಡೋಗಿ ಬೇರೆ ಎಲ್ಲಿ ಇಳಿಸ್ಬೇಕೋ ಅಲ್ಲಿ ಇಳಿಸ್ಬಿಡ್ತಾರೆ. ಬೆಳಗ್ಗೆ ಯಾವಾಗೋ ಒಂದು 6 ಗಂಟೆ 7 ಗಂಟೆಗೆ ದೇವ್ರನ್ನ ಪಲ್ಲಕ್ಕಿನ ಎತ್ತಿಬಿಟ್ರೆ ಸಂಜೆ ಅದನ್ನು ಎಲ್ಲ ಮನೆ ಮನೆ ಹತ್ರನೂ ಕರ್ಕೊಂಡೋಗಿ ಪೂಜೆಗಳೆಲ್ಲ ಮುಗಿಸ್ಕೊಂಡು ಇನ್ನು ಅದನ್ನು ಇಳಿಸೋಷ್ಟರಲ್ಲಿ ಸುಮಾರು ಒಂದು 12 ಗಂಟೆ ಆಗಿಬಿಡುತ್ತೆ. 12 ಗಂಟೆ ಅಷ್ಟೊತ್ತಲ್ಲಿ ಮಹಾಮಂಗಳಾರತಿ ಎಲ್ಲ ಮಾಡಿ ದೇವ್ರನ್ನ ತಗೊಂಡೋಗಿ ಕೂರಿಸ್ಬಿಡ್ತಾರೆ. ನಮ್ಮ ಕಡೆ ವರ್ಷಕ್ಕೊಂದ್ಸತಿ ಇಲ್ಲ 2 ವರ್ಷಕ್ಕೊಂದ್ಸತಿ ಈ ಥರ ಮಾಡ್ತಾರೆ ಪೂಜೆನ. ಸರಿ, ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಬಾಯ್ ಬಾಯ್.